ಬ್ರಹ್ಮಾವರ ತಹಶೀಲ್ದಾರ್ ಕಛೇರಿ ಬ್ರೋಕರ್ಗಳ ತಾಣವಾಗಿದ್ದು ಸರ್ಕಾರಿ ಭೂಮಿಗಳನ್ನು ಬಲಾಢ್ಯ ಭೂಮಾಫಿಯಾಗಳಿಗೆ ಕಬಳಿಸಲು ಸಹಕರಿಸುತ್ತಿದ್ದಾರೆ ಮತ್ತು ಎಸ್ಸಿ ಎಸ್ಟಿ ಜನಾಂಗದವರ ಅರ್ಜಿಗಳನ್ನು ವಿ ಮತ್ತು ಆರ್ಐ ಮಾದರಿ ನೀಡಿದ ಕಡತವನ್ನು ತನ್ನ ಬಳಿ ಇರಿಸಿಕೊಂಡು ವಂಚಿಸುತ್ತಿರುವುದನ್ನು ವಿರೋಧಿಸಿ ಸೋಮವಾರ ಸಮತಾ ಸೈನಿಕ ದಳ ಉಡುಪಿ ಜಿಲ್ಲೆ ಇವರ ವತಿಯಿಂದ ಪ್ರತಿಭಟನೆ ನಡೆಯಿತು. ಸಮತಾ ಸೈನಿಕ ದಳದ ಉಡುಪಿ ಜಿಲ್ಲಾ ಅಧ್ಯಕ್ಷ ವಿಶ್ವನಾಥ ಪೇತ್ರಿಯವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನಾ ಜಾಥಾ ಹಳೆ ತಾಲೂಕು ಕಚೇರಿಯಿಂದ ನೂರಾರು ಮಂದಿ ಪ್ರತಿಭಟನಾಕಾರರು ರಾಷ್ಟ್ರೀಯ ಹೆದ್ದಾರಿ 66 ಮೂಲಕ ತಾಲೂಕು ಸೌಧಕ್ಕೆ ಸಾಗಿ ಬಂದರು.
ಆಯ್ತು, ನಾವೇನಿದೆ ನೋಡ್ತೇವೆ, ನೀವೇನು ಹೇಳಿದ್ದೀರಾ ನಾವು ನೋಡ್ತೇವೆ. ಕಾನೂನು ಪ್ರಕಾರ ಫೈಲ್ ರಿಲೇಟೆಡ್ ಏನಾದರೂ ಇಶ್ಯೂಸ್ ಆಗಿದ್ರೆ, ಫೈಲಲ್ಲಿ ಏನಾದ್ರು ಸಮಸ್ಯೆ ಆಗಿ ನಾವು ಪರಿಶೀಲಿಸ್ತೇವೆ. ಅದು ಬಿಟ್ಟು ಏನಿದೆ ನೋಡ್ತೇವೆ.
ಅಲ್ಲ, ನಮ್ಮ ಈಗ ನಾವೊಂದು ಸ್ವಲ್ಪ ಮಾತಾಡೋದು ಒಂದು ನಿಮಿಷ. ಯಾಕಂತ ಹೇಳಿದ್ರೆ ಈಗ ನಾವು ತಮ್ಮ ಪರಿಶೀಲಿಸಿ ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶ
ಅದು ಇದರಲ್ಲಿ ಬರ್ದಿದ್ದೀರಲ್ಲ ತಾವು.
ಬರ್ದಿದ್ದೀವಿ. ಮತ್ತೆ ಪುನಃ ನಾನು ಒಂಚೂರು ತಮಗೆ ಗಮನಕ್ಕೆ ತಗೊಂಡ್ಬರ್ತೀನಿ.
ಅಲ್ಲ ಅಲ್ಲ, ಈಗ ಪ್ರತಿಭಟನೆ ಮಾಡುವುದು ಏನಂತ ಬರ್ದಿದ್ದೀರಾ, ಅದನ್ನ ನಾವು ಪರಿಶೀಲಿಸ್ತೇವೆ ಅಂತ ಹೇಳ್ತಾ ಇದ್ದೇವೆ ಅಲ್ವಾ?
ಬರೇ ಇದೆ
ಅವಕಾಶ ಕೊಟ್ಟೇ ಕೊಡ್ತಾರೆ ಎಲ್ಲ. ನಾವು ಕೊಡ್ತಾ ಇದ್ದೇವೆ ಅದು.
ತಮ್ಮ ಅಧಿಕಾರಿಯಲ್ಲಿ ಮಾಡಿ ರೆಕಾರ್ಡ್ ರೂಮಲ್ಲಿ ಒಂದೇ ದಿವಸ ಇರುವುದು.
ಆಯ್ತು,
4 ಗಂಟೆಯಿಂದ 8 ಗಂಟೆಯನ್ನು ಕಂಟಿನ್ಯೂ ನಡೀತಾ ಇದೆ ಇಲ್ಲಿ.
ಇಲ್ಲ, ರೆಕಾರ್ಡ್ ರೂಮ್ ಯೂಶುವಲಿ ಅರ್ಜಿ ಯಾರು ಕಾಪೀಸಿಗೆ ಅರ್ಜಿ ಹಾಕ್ತಾರೆ, ರೆಕಾರ್ಡ್ ರೂಮಲ್ಲಿ ಅರ್ಜಿ ಕೊಡ್ತಾ ಇರ್ತಾರೆ.
ಇಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ.
ಆಯ್ತು, ಅದೇನು ನೀವು ಹೇಳ್ತೀರಾ ಅಂತ ನಾನು ಚೆಕ್ ಮಾಡ್ತೇನೆ.
ಅದನ್ನ ಕಂಟಿನ್ಯೂ ಅವಕಾಶ ಕೊಡಬೇಕು ನಮಗೆ.
ಸರಿ,
ಮತ್ತೆ 4 ಗಂಟೆಯಿಂದ ತೆಗಿತಾ ಇದ್ದಾರೆ ಅನ್ನೋದು ನಮ್ಮ ಆರೋಪ. ಅದು ಬೇಕಾದ್ರೆ ಅವ್ರು ಬೇಕಾದ್ರೆ ಮಾಡಿ, ಆದ್ರೆ ನಮಗೆ ಅವ್ರು.
ಅಲ್ಲ, ತಾವು ಹೇಳುದು ನಾನು ಪರಿಶೀಲಿಸ್ತೇನೆ.
ಸೈನಿಕ ದಳ ಎಂಬುವರು ಇವತ್ತು ಬಂದ್ಬಿಟ್ಟು ಸ್ಟ್ರೈಕ್ ಮಾಡಿದ್ದಾರೆ ನನ್ನ ವಿರುದ್ಧ. ಈ ವಿಚಾರದಲ್ಲಿ ಹೇಳಬೇಕು ಅಂದರೆ, ಈ ಹಿಂದೆ ಯಾವುದೇ ಕಾರಣಕ್ಕೂ ಅವರು ಯಾವುದೇ ರೀತಿಯ ಒಂದು ಹಕ್ಕೊತ್ತಾಯಗಳಂತ ಏನು ಹೇಳ್ತಾ ಇದ್ದಾರೆ, ಅದನ್ನು ಯಾವುದನ್ನು ಇವತ್ತು ನಮಗೆ ಮನವಿ ಆಗಲಿ, ಮನವಿ ರೂಪದಲ್ಲಾಗಲಿ ಅಥವಾ ಮೌಖಿಕವಾಗಲಿ ಯಾವುದನ್ನು ನಮಗೆ ಇವತ್ತು ನನ್ನ ಗಮನಕ್ಕೆ ತಂದಿರಲಿಲ್ಲ. ಏನು ಇವತ್ತು ಬಂದ್ಬಿಟ್ಟು ನೇರವಾಗಿ ಇದನ್ನು ಮಾಡಿರುವಂಥದ್ದು. ಮತ್ತು ಇದರಲ್ಲಿ ಇದನ್ನು ಪ್ರತಿಯೊಂದು ವಾಟ್ಸಪ್ ಗ್ರೂಪಿಗೆಲ್ಲ ಕಳಿಸಿ ಇದನ್ನು ಪ್ರಚಾರ ಮಾಡಿದ್ದಾರೆ. ಇದರಲ್ಲಿ ಏನಪ್ಪ ಅಂದರೆ, ಹೆಸರು ಹಾಕ್ಬಿಟ್ಟು, ನನ್ನ ಹೆಸರನ್ನ ಹಾಕಿ, ನಮ್ಮ ಇನ್ನೊಬ್ಬರು ಸಿಬ್ಬಂದಿ ಹೆಸರು ಹಾಕಿ, ಮತ್ತು ನನ್ನ ಫೋಟೋನ ಬಳಸ್ಕೊಂಡ್ಬಿಟ್ಟು ಮಾಡಿದ್ದಾರೆ. ಇದಕ್ಕೆ ನಾನು ಅದಕ್ಕೋಸ್ಕರ ಯಾವುದೇ ರೀತಿಯ ಪರ್ಮಿಷನ್ ಕೊಟ್ಟಿಲ್ಲ. ನಾನು ಏನು ಹೇಳಿದ್ದೆ ಅಂದರೆ, ಶಾಂತಿಯುತವಾಗಿ ಬಂದು ನಿಮ್ಗೇನು ಹಕ್ಕೊತ್ತಾಯಗಳಿದನ್ನು ಮಾಡಿ ಅಂತ ನಾನು ಮೌಖಿಕವಾಗಿ ಹೇಳಿದ್ದೆ. ಆದರೆ ಇವರು ಇದನ್ನು ದುರುದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯ ಸಾಮಾಜಿಕ ಕಳಕಳಿ ಇದರಲ್ಲಿ ಕಂಡು ಬಂದಿಲ್ಲ. ಆದಾಗ್ಯೂ ಇವರು ಬಂದ್ಬಿಟ್ಟು ನಾವು ಏನು ಅವ್ರು ಕೊಟ್ಟಿದ್ದಾರೆ ಅದನ್ನು ನಾನು ವೆರಿಫಿಕೇಶನ್ ಮಾಡಿ ಅದರಲ್ಲಿ ಯಾವುದು ಎಲಿಜಿಬಲ್ ಕೇಸಸ್ ಇದೆ ಅದನ್ನು ನಾನು ಮಾಡಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತೀನಿ.